Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ನಾನು ಮತ್ತು ನನ್ನ ತಂಗಿ ಇಬ್ಬರು ಕೂಡ ವಿಶಾಲ್ ಮಾರ್ಟಿಗೆ ಹೋಗಿದ್ವಿ. ಒಂದು ಸ್ವಲ್ಪ ರೇಷನ್ ಕೂಡ ತರಬೇಕಿತ್ತು. ಹಾಗೆಯೇ ನನ್ನ ತಂಗಿ ಬ್ಯಾಗ್ ತೊಗೋತೀನಿ ಕಾಲೇಜಿಗೆ ಹಾಕೊಂಡು ಹೋಗೋದಕ್ಕೆ, ಕಿತ್ತೋಗ್ತಾಯಿದೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ಲಾ. ಸರಿ ಅಂತ ಹೇಳ್ಬಿಟ್ಟು ಹೋಗಿ ನೋಡಿಕೊಂಡು ಏನೇನು ಇಷ್ಟ ಆಗುತ್ತೆ ಅದನ್ನು ಶಾಪಿಂಗ್ ಕೂಡ ಮಾಡಿಕೊಂಡು ಬಂದ್ವಿ. ಹಾಗೆಯೇ ಪಾಪುಗೆ ಒಂದು ಮೂರು ಜೊತೆ ಬಟ್ಟೆ ತೊಗೊಂಡೆ. ಅದು ಡೈಲಿ ಯೂಸ್ಗಾದರೂ ಹಾಕುತ್ತೆ, ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಇವಾಗ ಹೊಸದಲ್ವ, ಒನ್ ಟೈಮ್ ಹೊರಗಡೆನೂ ಕೂಡ ಹಾಕೊಂಡು ಹೋಗ್ಬೋದು ಅಂತ ಹೇಳ್ಬಿಟ್ಟು ಅವನಿಗೂ ಕೂಡ ನಾನು ಪರ್ಚೇಸ್ ಮಾಡಿದೆ. ಹಾಗೆಯೇ ಬರಬೇಕಾದ್ರೆ ಕಬ್ಬಿನ ಜ್ಯೂಸು <laughs> ಯಾವಾಗೂ ಅಷ್ಟೇ, ನಾವಿಬ್ಬರು ಹೊರಗಡೆ ವಿಶಾಲ್ ಮಾರ್ಟಿಗೆ ಏನಾದರೂ ಹೋದರೆ ವಾಪಸ್ ಬರ್ಬೇಕಾದ್ರೆ ಕಬ್ಬಿನ ಜ್ಯೂಸು ಇಲ್ಲ ಬೇರೆ ಏನಾದರೂ ತಿಂಡಿ ಏನಾದರೂ ತಿನ್ಕೊಂಡ್ಬರ್ತೀವಿ. ಇವತ್ತು ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಹೇಳ್ಬಿಟ್ಟು ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಆಮೇಲೆ ಅಲ್ಲಿಂದ ಹೊರಟ್ವಿ. ಮುಂದೆ ಪೊಲೀಸವ್ರು ಬೇರೆ ಇದ್ದರು, ಅಲ್ಲಿ ಹೆಲ್ಮೆಟ್ ಹಾಕಿಲ್ಲ ಅಂತಲೂ ಹಿಡಿತಾರೆ. ಮತ್ತು H S R P name ಬೋರ್ಡೋ name ಪ್ಲೇಟೋ ಏನೋ, ಅದು ಎಲೆಕ್ಟ್ರಿಕ್ ಗಾಡಿಗಳಿಗೆ ಮುಂಚೆನೇ ಇರುತ್ತೆ, ಆದರೂ ಕೂಡ ಹೆಲ್ಮೆಟ್ ಹಾಕಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ರಾಂಗ್ ರೂಟಲ್ಲಿ ಬಂದು ಆಮೇಲೆ ಹಳ್ಳಿ ರೂಟಲ್ಲಿ ಹೋಗಿ ಆಮೇಲೆ ಮನೆಗೆ ಹೋದ್ವಿ. ನೋಡಿ ಇದು ಹಳ್ಳಿ ರೋಡಿದು. ಇಲ್ಲಿಂದ ಆಮೇಲೆ ಮನೆಗೆ ಹೋದ್ವಿ. ಫುಲ್ಲು ಸುತ್ತಾಡ್ಕೊಂಡು ಒಂದು ರೌಂಡ್ ಹೊಡ್ಕೊಂಡು ಹೋದಂಗಾಯಿತು. ಪಾಪು ಅಮ್ಮನ ಜೊತೆ ಆಟ ಆರಾಮಾಗಿ ಆಟ ಆಡ್ಕೊಂಡಿದ್ದ. ಇವಾಗ ಏನು ಕೇಳಲ್ಲ, ಅಮ್ಮನೂ ಬೇಡ ಏನೂ ಬೇಡ, ಇವಾಗ ಆರಾಮಾಗಿರ್ತಾರೆ ಆಟ ಆಡಿಕೊಂಡು ಸಾಹೇಬರು. ಹಾಗಾಗಿ ಎಷ್ಟೊತ್ತಾದರೂ ಸರಿ ನಾನು ಒಂದು ಮೂರರಿಂದ ನಾಲ್ಕು ಗಂಟೆ ಹೊರಗಡೆ ಇದ್ದರೂ ಏನು ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ, ಆರಾಮಾಗಿರ್ತಾನೆ. ಅದು ನೋಡಿ ಆಮೇಲೆ ಹೊರಡೋಷ್ಟ್ರಲ್ಲಿ ಮನೆಗೆ ಹೋಗೋಷ್ಟ್ರಲ್ಲಿ ಸ್ವಲ್ಪ ಸಂಜೆ ಕತ್ತಲೆ ಕತ್ತಲೆ ಆಗ್ತಾಯಿತ್ತು, ಇನ್ನೇನು ಸೂರ್ಯ ಮುಳುಗೋ ಟೈಮು. ಆಮೇಲೆ ಅಷ್ಟರಲ್ಲಿ ಹೋದ್ವಿ ಮನೆಗೆ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ ಏನೇನು ತೊಗೊಂಬಂದ್ವಿ ಅಂತ. ಹಾಗೆ ಪಾಪುಗೆ ಒಂಚೂರು ಆಟ ಸಾಮಾನು ಕೂಡ ತೊಗೊಂಡೆ ನಾನು. ಕಾರ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡಿದ್ವಿ ಆಟ ಸಾಮಾನು, ಅದರಲ್ಲಿ ಕಾರೆಲ್ಲ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ ನನಗೆ, ಕ್ವಾಲಿಟಿ ಅಷ್ಟು ಚೆನ್ನಾಗಿರಲಿಲ್ಲ. ತೋರಿಸ್ತೀನಿ ರೀ ಏನು ತೊಗೊಂಬಂದೆ ಅಂತ ಹೇಳ್ಬಿಟ್ಟು. ಇದು ನೋಡಿ ಪಾಪುಗೆ ಇದೊಂದು ತೊಗೊಂಡೆ, ಜಸ್ಟ್ ಲೈಕ್ ಡ್ಯಾಡಿ ಅಂತ ಬರೆದಿದೆ ಅದ್ರ ಮೇಲೆ. ಇದೊಂದು ಸೆಟ್ಟು, ಇದು ನಿಮ್ಗೆ ಗೊತ್ತು ಹಂಡ್ರೆಡ್ ರುಪೀಸ್ ಅಷ್ಟೇ ಇದು ಸೆಟ್ಟಿಗೆ. ಇದು ಒಂದು ತೊಗೊಂಡೆ, ಇದು ಕೂಡ ಚೆನ್ನಾಗಿತ್ತು ರೆಡ್ ಕಲರು. ನೋಡಿ ಮಕ್ಕಳು, ಗಂಡು ಮಕ್ಕಳಿಗೆ ಅಷ್ಟೇ ಕಲರಲ್ಲಿ ಆಟ ಆಡ್ ಆಟ ಇರುತ್ತೆ. ನೋಡಿ ಶರ್ಟ್ ವೈಟ್ ಕಲರ್ ಇದೆ, ಈ ಕಡೆ ಪಕ್ಕದಲ್ಲಿ ಪ್ಯಾಂಟ್ ವೈಟ್, ಚಡ್ಡಿ ವೈಟ್ ಕಲರ್ ಇದೆ, ಅಷ್ಟೇ, ಬೇರೆ ಏನು ಡಿಫ್ರೆನ್ಸೇ ಇರಲ್ಲ. ನೋಡಿ ಇದು ಒಂದು ಸೆಟ್ ತೊಗೊಂಡೆ, ಇದು ಒನ್ ಫಿಫ್ಟಿನೋ ಏನೋ ಇದೆ ಇದು ಎಮ್ ಆರ್ ಪಿ, ನೂರ ಅರವತ್ತು ರೂಪಾಯಿ ಇದಕ್ಕೆ. ಇದು ಒಂದು ಸೆಟ್ಟು ಬರೀ ಏನಕ್ಕೆ ಅಂದರೆ ಅಲ್ಲಿ ಥ್ರೆಡ್ದು ಒಂಚೂರು ಎಂಬ್ರಾಯ್ಡ್ರಿ ಮಾಡಿದ್ದಾರೆ ಅಷ್ಟೇ, ಅದಕ್ಕೋಸ್ಕರನೇ ನೂರ ಅರವತ್ತು ರೂಪಾಯಿ.
ಸೇಮ್ ಈ ಕ್ವಾಲಿಟಿ ಬಟ್ಟೆ ನೂರು ರೂಪಾಯಿ ತೋರಿಸಿದ್ನಲ್ಲ, ಸೇಮ್ ಕ್ವಾಲಿಟಿ ಹಂಗೆ ಸ್ವಲ್ಪ ಟಿ ಶರ್ಟ್ದು ಮೆಟೀರಿಯಲ್ ಸ್ವಲ್ಪ ತಿಕ್ಕಾಗಿತ್ತು ಅಷ್ಟೇ. ಅದು ಒಂದು ಸೆಟ್ ತೊಗೊಂಡ್ವಿ. ಆಮೇಲೆ ಇದು ನೋಡಿ, ಇದೊಂದು ಆಟ ಸಾಮಾನು ತೊಗೊಂಡಿದ್ದು ಮ್ಯಾಟು. ಇದರಲ್ಲಿ ಒನ್ ಟು ತ್ರೀ ಮತ್ತು ಎ ಬಿ ಸಿ ಡಿ ಎಲ್ಲನೂ ಕೂಡ ಇದೆ. ಅವ್ನಿಗೇನು ಇವಾಗ ಅರ್ಥ ಆಗಲ್ಲ, ಆದರೆ ಅರ್ಥ ಆಗಲಿ ಹೇಳ್ಕೊಡೋಣ ಅಂತ ಹೇಳ್ಬಿಟ್ಟು ಇದು ಒಂದು ಮ್ಯಾಟ್ನ ತೊಗೊಂಡೆ. ಆಮೇಲೆ ಪಝಲ್ಸ್ ಕೂಡ ತೊಗೊಂಡೆ, ಅನಿಮಲ್ಸ್ದು ಮತ್ತು ಇನ್ನೊಂದು ವೆಜಿಟೇಬಲ್ಸ್ದು. ಇದು ವಾಟರ್ ಅನಿಮಲ್ಸ್ದು ಒಂದು ಪಝಲ್ ಡಬ್ಬ, ಆಮೇಲೆ ಇದು ವೆಜಿಟೇಬಲ್ಸ್ದು ಒಂದು ಪಝಲ್ಸ್ದು ಒಂದು ಬಾಕ್ಸ್ ತೊಗೊಂಡೆ. ಅದರಲ್ಲಿ ನಾಲ್ಕು ಪಝಲ್ಸ್ ಇತ್ತು ನೋಡಿ. ಇದು ಟೊಮೆಟೊ ಮತ್ತು ಬದನೆಕಾಯಿ ಇದು ಪಝಲ್, ಇದು ಎರಡು ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ ನಾನು. ಇಲ್ಲಾಂದರೆ ಹಾಳು ಮಾಡಿಬಿಡ್ತಾನೆ ಅಂತ ಹೇಳ್ಬಿಟ್ಟು ಒಂದೊಂದೇ ಕೊಡಬೇಕಲ್ಲ, ಒಂದೇ ಸಲ ಎಲ್ಲ ಆಟ ಸಾಮಾನು ಕೊಟ್ಬಿಟ್ರೆ ಅವನಿಗೂ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಎರಡು ಮಾತ್ರ ಕೊಟ್ಟಿದ್ದೆ ಇವಾಗ ಆಟ ಆಡೋದಕ್ಕೆ. ನೋಡಿ, ಅದು ಜೋಡಿಸಿರೋದನ್ನು ಫುಲ್ ಎಲ್ಲ ಕಿತ್ತು ಬಿಸಾಕ್ತಾ ಇದ್ದಾನೆ. ಅಷ್ಟೇ ಅವ್ರು ಆಟ ಆಡೋದು. ಇದರಲ್ಲಿ ಎ ಬಿ ಸಿ ಡಿ ಕಲಿತಾನೋ ಇಲ್ವೋ ಗೊತ್ತಿಲ್ಲ, ಆಟ ಅಂತೂ ಆಡ್ತಾನೆ. ಆಮೇಲೆ ಇದು ರಾತ್ರಿ ಅಮ್ಮ ಅಕ್ಕಿ ರೊಟ್ಟಿ ಮಾಡಿದರು. ಹೆಂಗೋ ನಾನು ಮಾಡಿರೋ ಚಟ್ನಿ ಇತ್ತಲ್ಲ, ಅದನ್ನು ಯೂಸ್ ಮಾಡ್ಕೋತಾ ಇದ್ದಾರೆ. ಆ ಚಟ್ನಿಗೇ ಅಕ್ಕಿ ರೊಟ್ಟಿ ಮಾಡಿದ್ರ. ಇವನು ಪಾಪುನು ಕೂತ್ಕೊಂಡು ಅಪ್ಪನ ತಟ್ಟೆಲಿ ತಿಂತಾ ಇದ್ದಾನೆ. ಅಪ್ಪ ಕಿತ್ತು ಕಿತ್ಬಿಟ್ಟು ಸೈಡಲ್ಲಿ ಹಾಕಿದ್ದಾರೆ ನೋಡಿ ಸಣ್ಣ ಸಣ್ಣ ಪೀಸು. ಅದನ್ನು ಎತ್ಕೊಂಡು ಅದು ಚಟ್ನಿಗೆ ಹಚ್ಕೊಂಡೇ ತಿನ್ಬೇಕು. ಅವ್ನು ಟೊಮೆಟೊ ಚಟ್ನಿ ಮಾಡಿದ್ದೀನಲ್ಲ, ಅದು ಸ್ವಲ್ಪ ಖಾರ ಇದೆ, ಹಾಗೂ ಬಿಡಲ್ಲ. ಚಟ್ನಿಗೆ ಒಂದು ಚೂರು ಚೂರು ಹಚ್ಬಿಟ್ಟು ಆಮೇಲೆ ತಿಂತಾನೆ. ಖಾರ ಇದ್ದರೂ ಸರಿ ಆಹಾಹಾ ಅಂತಾನೆ ಬಾಯಲ್ಲಿ. ಹಂಗೂ ನೋಡಿ ನೋಡಿ ಅಲ್ಲಿ ಹೆಂಗೆ ಹಚ್ಕೊಂಡು ತಿಂತಾನೆ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಆರಾಮಾಗಿ ಇವಾಗ ತಿಂದ್ಕೊಂಡು ಆಟ ಆಡ್ತಿದ್ದಾನೆ. ಅವ್ನಿಗೆ ಸರಿ ತಿನ್ನಿಸಿದ್ದಾಯಿತು. ಅಪ್ಪನ ತಟ್ಟೆಲಿ ರೊಟ್ಟಿನೂ ಕೂಡ ತಿಂದ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಶಿವರಾತ್ರಿ ಹಬ್ಬದ ದಿನ ಪೂಜೆ ಎಲ್ಲ ಅಮ್ಮ ಮತ್ತು ನನ್ನ ತಂಗಿ ಇಬ್ಬರು ಸೇರ್ಕೊಂಡು ಮಾಡಿದ್ರು. ನಾನು ಬರೀ ಮನೆ ಕಸ ಗುಡಿಸಿ ಒರೆಸ್ಕೊಟ್ಟೆ ಅಷ್ಟೇ. ನೋಡಿ, ಪಾಪು ಸ್ನಾನ ಮಾಡಿಕೊಂಡು ಹೊಸ ಬಟ್ಟೆ ಹಾಕ್ಕೊಂಡು ರೆಡಿಯಾಗಿದ್ದಾನೆ. ಇದು ಅದೇ ತೋರಿಸಿದ್ನಲ್ಲ ಹೊಸದು ವಿಶಾಲ್ ಮಾರ್ಟಿಂದ ತೊಗೊಂಬಂದಿದ್ದು. ಪಾಪು ನಮಸ್ಕಾರ ಮಾಡು ಅಂದರೆ ಈ ಥರ ಅವನು ನಮಸ್ಕಾರ <laughs> ಮಾಡ್ತಾ ಇದ್ದಾನೆ ದೇವ್ರಿಗೆ. ನನ್ನ ಮಗನಿಗೆ ಜಾಸ್ತಿ ಇಷ್ಟ ದೇವ್ರ ಪೂಜೆ ಮಾಡೋದು ಅಂತಂದರೆ ಅವರಪ್ಪನ ಥರ. ಇವಾಗ ಹೋಗಿ ನೋಡಿ ಒಳಗಡೆನೂ ಹೋಗ್ತಾ ಇದ್ದಾನೆ, ನಾನು ಪೂಜೆ ಮಾಡ್ತೇನೆ ಅಂತ ಹೇಳ್ಬಿಟ್ಟು. ಅದು ತುಪ್ಪದ ಬತ್ತಿ ಎಲ್ಲ ಹಚ್ಚಿದಾರಲ್ಲ ಅಮ್ಮ, ನಂಗೆ ಸ್ವಲ್ಪ ಭಯ ಒಳಗಡೆ ಇದಕ್ಕೆ ಅವ್ನ ಅವನ್ನ ಬಿಡೋಕ್ಕೆ. ಹೋಗ್ಬಿಟ್ಟು ಏನಾದರೂ ಮುಟ್ಬಿಡ್ತಾನೆ, ಗೊತ್ತಾಗಲ್ಲ ಅವನಿಗೆಲ್ಲ. ಇನ್ನು ಹೋಗ್ಬಿಟ್ಟು ಬಿಸಿ ಏನಿರುತ್ತೆ ಅದನ್ನು ಮುಟ್ಬಿಡ್ತಾನೆ. ಇದು ನೋಡಿ, ಬಟ್ಟೆ ತೋರ್ಸೋಣ ಎದೊಳು ಅಂತಂದರೆ ಎದೊಳ್ತಾನೆ ಇಲ್ಲ. ಸಮ್ಮರ್ ವೈಬ್ಸ್ ಸ್ಟಾರ್ಟ್ಸ್ ಅಂತನೋ ಕಮ್ಮಿಂಗ್ ಅಂತನೋ ಏನೋ ಒಂದಿದೆ ಅದ್ರ ಮೇಲೆ. ಚೆನ್ನಾಗಿತ್ತು ಟೀ ಶರ್ಟ್, ಅವ್ನು ಕರೆಕ್ಟಾಗಿ ಫಿಟ್ ಆಗ್ತಾಯಿತ್ತು. ಇವಾಗ ತರದೆಲ್ಲ ಲೂಸ್ ಲೂಸ್ ಆಗಿಬಿಡೋದು ಒಂದೊಂದ್ಸಲ, ಈ ಸಲ ಮಾತ್ರ ಕರೆಕ್ಟಾಗಿ ಫಿಟ್ ಆಗಿತ್ತು. ಹಾಗೇ ಚನ್ನಪಟ್ಟಣಕ್ಕೆ ಹೋಗಿದ್ವಿ, ಒಂದು ಸ್ವಲ್ಪ ಏನೋ ಲೇಸ್ ಏನೋ ತರಬೇಕಿತ್ತು ಅಮ್ಮನ ಬ್ಲೌಸ್ಗೆ. ಹಂಗೇ ವಾಲೆ ತೊಳೆ ಕಾಣಿಸ್ತು, ಅದನ್ನು ಕೂಡ ತೊಗೊಂಡೋಗೋಣ, ಪಾಪುಗೆ ಇಷ್ಟ ಅಂತ ಹೇಳ್ಬಿಟ್ಟು ಅದು ಒಂದು ತೊಗೊಂಡ್ವಿ. ಆಮೇಲೆ ಕಲ್ಲಂಗಡಿ ಹಣ್ಣು ಕೂಡ ತೊಗೊಂಡ್ವಿ. ವಾಪಸ್ ಬಂದಮೇಲೆ ಪಾಪು ನೋಡಿ ಒಂದು ಆಟ, ಅವರಪ್ಪ ಬಂದಿದ್ರಲ್ಲ ಕಾರಲ್ಲಿ ಒಂದು ರೌಂಡ್ ಕರ್ಕೊಂಡು ಹೋಗಿದ್ರು. ಇವನಿಗೆ ಅದೇ ಇವಾಗ ಕಾರಲ್ಲಿ ಕೂರಿಸು ಕಾರಲ್ಲಿ ಕೂರಿಸು ಅಂತ ಅಂದ್ಬಿಟ್ಟು, ಕೀ ಇಲ್ಲ ಅಂತ ಅಂದ್ಬಿಟ್ಟು ಎಷ್ಟು ದಿನ ಆಟ ಆಡಿಸ್ತಾ ಇದ್ವಿ. ಇವಾಗ ಅವ್ನಿಗೆ ಗೊತ್ತಾಗ್ಬಿಟ್ಟಿದೆ ಕೀ ಇದೆ ಆದರೂ ಕೂರಿಸಲ್ಲ ಅಂತ ಹೇಳ್ಬಿಟ್ಟು. ಸರಿ ಆಯಿತು ಕೂತ್ಕೊಳ್ಳಪ್ಪ ಅಂತ ಹೇಳಿ ಅವನೊಂದಷ್ಟೊತ್ತು ಕೂರಿಸಿದ್ದೆ. ಅವ್ನು ಕೂತಿದ್ದಷ್ಟೊತ್ತು ತನ್ನ ಫುಲ್ಲು ನಾನು ಕಾರ್ನ ಕ್ಲೀನ್ ಮಾಡಿಕೊಂಡೆ. ಎಲ್ಲ ಮ್ಯಾಟೆಲ್ಲ ತೊಳೆದು ಎಲ್ಲ ಏನೇನು ಸೀಟೆಲ್ಲ ಕೂಡ ನೀಟಾಗಿ ಒರೆಸಿ ಎಲ್ಲ ರೆಡಿ ಮಾಡಿಕೊಂಡೆ. ಇದು ರಾತ್ರಿ ಒಂದು ಏಳು ಏಳು ಗಂಟೆ ಏಳುವರೆ ಅನಿಸುತ್ತೆ ಆ ಟೈಮಲ್ಲಿ ಅಮ್ಮಂದು ಸಂಗೀತ ಕಚೇರಿ ಇತ್ತು ದೇವಸ್ಥಾನದಲ್ಲಿ. ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ ಭಜನೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಒಂದು ಗ್ರೂಪಲ್ಲಿ ಇವತ್ತು ಅವರು ಭಜನೆ ಮಾಡ್ತಾಯಿದ್ದಾರೆ ಅಮ್ಮ. ಆ ಗ್ರೂಪಲ್ಲಿ ಇರೋರೆಲ್ಲರೂ ಫಸ್ಟ್ ಟೈಮನ್ನೇ ಹಾಡು ಹೇಳ್ತಾ ಇರೋದು, ಟೀಚರ್ನ ಬಿಟ್ಟರೆ, ಅವ್ರ ಮೇಡಮ್ನ ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲರೂ ಕೂಡ ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ಕೂತ್ಕೊಂಡು ಹಾಡು ಹೇಳ್ತಾ ಇರೋದು. ಬನ್ನಿ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ರು ಅಂತ ಕೂಡ. ನಾವಿಲ್ಲಿ ಕ್ಯೂನಲ್ಲಿ ನಿಂತಿದ್ವಲ್ಲ, ಆವಾಗಲೇ ಅಮ್ಮನ ಸೌಂಡ್ ಕೇಳಿಸ್ತಾ ಇತ್ತು, ಅಮ್ಮ ಅವ್ರದ್ದು ಗ್ರೂಪ್ದು ಸೌಂಡ್ ಕೇಳಿಸ್ತಾ ಇತ್ತು ಹಾಡು ಹೇಳ್ತಾ ಇರೋದು. ಎಷ್ಟೊತ್ತು ಒಳಗೆ ಹೋಗ್ತೀವ ಅಂತ ನಾವು ಫಸ್ಟು ಹೋಗಿ ದರ್ಶನ ಕೂಡ ಮಾಡಲಿಲ್ಲ. ಹೋದ ತಕ್ಷಣವೇ ಹೋಗಿ ಅವರೆಲ್ಲ ಹಾಡು ಹೇಳ್ತಿದ್ರು, ಅಲ್ಲಿ ಹೋಗ್ಬಿಟ್ಟು ಮುಂದೆ ಕೂತಿದ್ವಿ. ಆಮೇಲೆ ಅವ್ರದ್ದು ಹಾಡೆಲ್ಲ ಮುಗಿದ್ಮೇಲೆ ಅವ್ರ ಜೊತೆನೇ ನಾವು ಹೋಗಿ ದರ್ಶನ ಮಾಡ್ಕೊಂಡು ಆಮೇಲೆ ಬಂದಿದ್ದು. ಅಪ್ಪನೂ ಕೂಡ ಬಂದಿದ್ದರು. ಅಪ್ಪ ಇವತ್ತು ಮಾದೇಶ್ವರನ ಬೆಟ್ಟಕ್ಕೆ ಹೋಗಬೇಕಿತ್ತು ಫ್ರೆಂಡ್ಸ್ ಜೊತೆ, ಆದರೆ ಅಮ್ಮಂದು ಸಂಗೀತ ಕಚೇರಿ ಮಿಸ್ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಅವರು ಮಾದೇಶ್ವರನ ಬೆಟ್ಟಕ್ಕೆ ಹೋಗಲಿಲ್ಲ, ಇಲ್ಲೇ ನಮ್ಮ ಜೊತೆನೇ ಇದ್ದರು. ಪಾಪನೂ ಕೂಡ ಎಲ್ಲನೂ ಕರ್ಕೊಂಡು ಹೋಗ್ಬೇಕಲ್ಲ, ಅಪ್ಪ ಮನೆಯಲ್ಲೇ ಇದ್ದರು. ಆಮೇಲೆ ಹೋಗಿ ಇವಾಗ ನೋಡಿ ಇಲ್ಲಿ ಸೈಡಲ್ಲಿದೆ ಅದು ಸ್ಟೇಜು. ಈ ಸ್ಟೇಜ್ ಮೇಲೆ ಕೂತ್ಕೊಂಡು ಹಾಡು ಹೇಳ್ತಾಯಿದ್ರು ನಾವು ಹೋಗೋಷ್ಟ್ರಲ್ಲಿನೇ. ಆಮೇಲೆ ಹೋಗಿ ಕೂತ್ಕೊಂಡ್ವಿ. ಪಾಪು ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗ್ಬಿಟ್ಟು ಅಜ್ಜಿನ ನೋಡ್ಬಿಟ್ಟು ನೋಡಿ ನೋಡಿ ಅಲ್ಲಿ ನಾವು ಅಮ್ಮ ಕೂತಿದ್ದಾರೆ ಸೆಕೆಂಡ್ ಒನ್ <laughs> ಕೂತ್ಕೊಂಡು ಹಾಡು ಹೇಳ್ತಾಯಿದ್ರು. ಪಾಪುಗೆ ಹಾಲು ಕೂಡ ಕುಡಿಸಿರ್ಲಿಲ್ಲ ಕುಡಿಸಿರ್ಲಿಲ್ಲ ಟೈಮ್ ಆಗೋಯ್ತು ಅಂತ ಹೇಳ್ಬಿಟ್ಟು ಬಾಟ್ಲಿಗೆ ಹಾಕ್ಕೊಂಡು ಎತ್ಕೊಂಡು ಬೇಗ ಹೊರಟ್ವಿ. ಇವಾಗ ಹಾಡು ಕೇಳಿಸ್ಕೊಳ್ಳಿ, ಆಮೇಲೆ ಮುಂದಿನ ಕತೆ ಹೇಳ್ತೀನಿ ಏನು ಮಾಡ್ದ ಅಂತ.
ಮೂರ್ತಿ ಮಮ ಶರಣಂ, ಶ್ಯಾಮ ಸುಂದರ ಮಮ ಶರಣಂ, ಶೇಷಾಭರಣ ಶೇಷಭೂಷಣ ಶೇಷಶಾಯಿ ತವ ಮಮ ಶರಣಂ, ಶೇಷಾಭರಣ ಶೇಷಭೂಷಣಂ ಶಂಭೋ ಶಿವ ಶಂಭೋ ಸ್ವಯಂಭೋ, ಓಂ ಶಂಭೋ ಶಿವ ಶಂಭೋ ಸ್ವಯಂಭೋ, ಗಂಗಾಧರ ಶಂಕರ ಕರುಣಾಕರ ಮಾಮವ ಭವಸಾಗರ ತಾರಕ, ಗಂಗಾಧರ ಶಂಕರ ಕರುಣಾಕರ ಮಾಮವ ಭವಸಾಗರ ತಾರಕ. ಓಂ ಶಂಭೋ ಶಿವ ಶಂಭೋ ಸ್ವಯಂಭೋ, ಓಂ ಶಂಭೋ ಶಿವ ಶಂಭೋ ಸ್ವಯಂಭೋ, ಓಂ ಶಂಭೋ ಶಿವ ಶಂಭೋ ಸ್ವಯಂಭೋ, ನಿರ್ಗುಣ ಪರಬ್ರಹ್ಮ ಸ್ವರೂಪ. ದಿಮಿತ ದಿಮಿತ ದಿಮಿ ದಿಮಿ ಕಿಟ ಕಿಟ ತೋ ಓಂ ಓಂ ದಿಮಿತ ದಿಮಿತ ದಿಮಿ ದಿಮಿ ಕಿಟ ಕಿಟ ತೋ ಮಾತಂಗ ಮುನಿವರ ವಂದಿತ ಈಶಾ ಸರ್ವದಿಗಂಬರ ನಿಶ್ಚಿತ ವೇಷ.
ನೋಡಿ ಅಲ್ಲಿ ಅಜ್ಜಿನ ನೋಡಿಬಿಟ್ಟು ಫುಲ್ಲು ಮುಳುಗೋಗ್ಬಿಟ್ಟಿದ್ದಾನೆ ಹಾಡಲ್ಲಿ. ಒಂದಷ್ಟೊತ್ತಷ್ಟೇ ಇವ್ರದ್ದು ಕಾನ್ಸಂಟ್ರೇಷನ್ ಒಂದು ಕಡೆ ಇರೋದು, ಬೇಗನೆ ಅವರು ಡಿಸ್ಟ್ರಾಕ್ಟ್ ಆಗಿಬಿಡ್ತಾರೆ. ಒಂದು ಸ್ವಲ್ಪ ತಿಳ್ಕೊತಿದ್ನ, ಆಮೇಲೆ ಟೋಪಿ ತೆಗ್ದ್ಬಿಟ್ಟು ಓಡಾಡೋಕ್ಕೆ ಶುರು ಮಾಡ್ದ. ಆಮೇಲೆ ಸ್ವಲ್ಪ ಹೊತ್ತು ಹಾಲು ಕುಡ್ದ. ನನಗಂತೂ ಒಂದು ಕಡೆ ಕೂತ್ಕೊಳ್ಳೋಕ್ಕೆ ಬಿಡಲಿಲ್ಲ ಮಾರಾಯ. ಫುಲ್ ಅವ್ನು ಓಡಾಡೋನು, ಕಲ್ಲು ಸಿಕ್ಕಿದ್ರೆ ಕಲ್ಲು ಎತ್ಕೊಳ್ಳೋದು, ಮಣ್ಣು ಸಿಕ್ಕಿದ್ರೆ ಮಣ್ಣು ಎತ್ಕೊಳ್ಳೋದು, ದೇವ್ರಿಗೆ ನಮಸ್ಕಾರ ಮಾಡೋದು ಎಲ್ಲಿ ಬೇಕಲ್ಲೇ, ಅದೇ ಕೆಲಸ ಅವ್ರದ್ದು. ಫುಲ್ ಒಂದು ರೌ ಉಲ್ಟಾ ರೌಂಡ್ ಓಡಿಸ್ತಾನೆ ಅದನ್ನು. ಸು ಪ್ರದಕ್ಷಿಣೆ ಹಿಂಗೆ ಹಿಂಗೆ ಹೋಗ್ಬೇಕಲ್ಲ, ಅವನು ಉಲ್ಟಾ ಓಡಿಸ್ತಾನೆ ಹೋಗಿ. ಆಮೇಲೆ ತೀರ್ಥ ಕೂಡ ಅಷ್ಟೇ, ಅಲ್ಲಿ ಯಾರಾದರೂ ತೀರ್ಥ ಕೊಡ್ತಾಯಿದ್ರೆ ಐನೂರು ಹೋಗ್ಬಿಟ್ಟು ಅಲ್ಲಿ ಈಸ್ಕೊಂಡು ಕುಡ್ಸು ಕುಡ್ಸು ಅಂತ ಹೇಳೋದು. ಫುಲ್ಲು ಅವನಂತೂ ಸಖತ್ತಾಗಿ ಎಂಜಾಯ್ <laughs> ಮಾಡ್ದ ದೇವಸ್ಥಾನದಲ್ಲಿ. ನೋಡಿ ಅಲ್ಲಿ ಇವಾಗ ಟೋಪಿ ತೆಗ್ದ್ಬಿಟ್ಟು ಮೇಘನ ಕೈಲಿ ಕೊಡ್ತಾನೆ, ತಗೋ ಬ್ಯಾಗಲ್ಲಿ ಇಡು ಅಂತ ಹೇಳ್ಬಿಟ್ಟು. ಆಮೇಲೆ ಕೂತ್ಕೊಂಡು ಒಂದಷ್ಟೊತ್ತು ಹಾಲು ಕುಡ್ದ, ಆಮೇಲೆ ನೀರು ಕುಡ್ದ. ಒಂದಷ್ಟೊತ್ತು ಫೋನ್ ಹಾಕ್ಕೊಟ್ಟಿದ್ವಿ, ಅದಕ್ಕೂ ಕೂಡ ಇಲ್ಲ, ಬೇಗ ಆ ಕಡೆ ಈ ಕಡೆ ಡಿಸ್ಟ್ರಾಕ್ಟ್ ಆಗೋದು. ಕೊನೆಗೆ ಹೆಂಗೋ ಅವನ್ನ ಮ್ಯಾನೇಜ್ ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ದರ್ಶನ ಕೂಡ ಎಲ್ಲ ಮಾಡಿಸ್ಕೊಂಡು ಅಲ್ಲಿಂದ ಕರ್ಕೊಂಬಂದ್ವಿ. ಅಮ್ಮ ಇದು ಫಸ್ಟ್ ಟೈಮ್, ಅನ್ ಅಮ್ಮ ಮಾತ್ರ ಅಲ್ಲ, ಇದರಲ್ಲಿ ಮೇಡಮ್ ಬಿಟ್ಟರೆ ಇನ್ನು ಮಿಕ್ಕಿದವರೆಲ್ಲ ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ಕೂತ್ಕೊಂಡು ಹಾಡು ಹೇಳಿದ್ದು ಅಂತ ಹೇಳ್ಬಿಟ್ಟು ಅಮ್ಮ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಹೇಳಿದ್ರು, ಫಸ್ಟ್ ಟೈಮ್ ಹೇಳಿದ್ದಲ್ಲ, ತುಂಬ ಚೆನ್ನಾಗಿ ಹೇಳಿದ್ರು ಎಲ್ಲ ಕೂಡ.
ಸೆಲ್ವರನಾಯಕನಿಗೆ ಅಂಬಾಭವಾನಿ ಕಂಬದ ಗಣಪತಿ ಚಂಡಿ ಚಾಮುಂಡಿಗೆ ಮಂಗಳಂ ಗುರುಶಕ್ತಿ ಗಣಪತಿ ಶಾರದಾಂಬೆ ಶಂಕರಾಚಾರ್ಯರಿಗೆ ತುಂಗಭದ್ರೆಗೆ ಶೃಂಗ ನಿವಾಸಿನಿಗೆ ತುಂಗಭದ್ರೆಗೆ ಶೃಂಗ ನಿವಾಸಿನಿಗೆ ಶೃಂಗೇರಿಪುರದೊಳು ನೆಲೆಸಿರುವಂಥ ಶಾರದಾಂಬೆಗೆ ವಿದ್ಯಾರಣ್ಯನಿಗೆ.
ಮೇಡಮ್ ಅಂತೂ ಅವ್ರ ವಾಯ್ಸ್ ಅಂತೂ ಸಖತ್ತಾಗಿತ್ತು. ಫಸ್ಟ್ ಟೈಮ್ ಅವ್ರನ್ನ ನೋಡಿದ್ದು, ಮೀಟ್ ಮಾಡಿದ್ದೆಲ್ಲ ಕೂಡ ತುಂಬ ಚೆನ್ನಾಗಿ ಹಾಡು ಹೇಳಿದ್ರು. ಜನನೂ ಕೂಡ ಅಷ್ಟೇ, ತುಂಬ ಜನ ಇದ್ರೂ ಅಂಥ ರಶ್ ಏನಾಗಲಿಲ್ಲ. ಎಲ್ಲ ಬಂದವ್ರು ಹಾಗೆ ದರ್ಶನ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಹೊರಡ್ತಾ ಇದ್ರಲ್ಲ ಈಚೆ, ಅಷ್ಟು ರಶ್ ಅಂತ ಏನು ಅನ್ನಿಸ್ಲಿಲ್ಲ. ಆಮೇಲೆ ಇಲ್ಲಿ ಗಂಗಾಜಲನೂ ಕೂಡ ಕೊಡ್ತಾಯಿದ್ರು ಒಂದೊಂದು ಪ್ಯಾಕೆಟಲ್ಲಿ, ಇದು ಫ್ರೀಯಾಗೆ ಕೊಡ್ತಾಯಿದ್ರು ಎಲ್ರಿಗೂ ಕೂಡ ಪ್ರಸಾದ ಅಂತ ಹೇಳ್ಬಿಟ್ಟು. ಅದನ್ನು ಕೂಡ ತೊಗೊಂಡು ಮನೆಗೆ ಬಂದ್ವಿ.
ಮುಗ್ದೋಯ್ತು ಇವ್ರದ್ದು ಇನ್ನು
ಮುಗಿದೋಯ್ತು ಅಷ್ಟೇ. They
ಬೇಬಿಯವ್ರದ್ದು ಯಾರೋ ಚೆನ್ನಾಗಿ ಮಾಡಿದ್ರು ಕಣೆ ಮುಂಚೆಯವರು.
ಹ್ಞೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇವಾಗ ಬಂದ್ವಿ. ಅಪ್ಪ ಅಜ್ಜಿನ ಕರ್ಕೊಂಬಂದರು, ನನ್ನ ನನ್ನ ತಂಗಿ ಕರ್ಕೊಂಬಂದ್ಲು. ಇವಾಗ ತಿರ್ಗಾ ಅಪ್ಪ ಹೋದರು ಅಮ್ಮನ ಕರ್ಕೊಂಬರಕ್ಕೆ ಅಂತ. ಮೇಘ ಲಿಪ್ಸ್ಟಿಕ್ ಎಲ್ಲ ಹಚ್ಕೊಂಬಿಟ್ಟವನೆ.
ಏನ?
ಏನಿಲ್ಲ, ಪಾಪು ಲಿಪ್ಸ್ಟಿಕ್ ಇಟ್ಟಿದ್ವಿ, ಅದನ್ನೆಲ್ಲ ಕೂಡ ಮುಖಕ್ಕೆ ಹಚ್ಕೊಂಡು ತುಟಿಗೆಲ್ಲ ಹಚ್ಕೊಂಡು ಇಟ್ಟವನೆ. ಬಾಯ್ಲಿ ಶ್ರೀನಿ, ಬಾಯ್ಲಿ ಪಾಪು ತೋರಿಸ್ತೀನಿ ಬಾಯ್ಲಿ. ಫೋಟೋ ತಗೊಳ್ಳೋಣ ಬಾ, ಫೋಟೋ ಫೋಟೋ ತಗೊಳ್ಳೋಣ ಬಾ, ಬೇಗ ಬಾ ಇಲ್ಲಿ.
ಅಲ್ಲಿ ನನ್ನ ತಂಗಿ ನೋಡ್ಕೊತಾ ಇದ್ದಾಳೆ ಇವಾಗ. ಪಾಪಕ್ಕೆ ಸರಿ ಕೂಡ ನಾನು ಮಾಡ್ಕೊಂಡು ತೊಗೊಂಡೋಗಿದ್ದೆ, ಅಲ್ಲೇ ತಿನ್ಸೋಣ ಅಂತ ಹೇಳ್ಬಿಟ್ಟು. ಮಗುಗೆ ಹೊಟ್ಟೆ ಹಸ್ಕೊಂಡು ಇರ್ಸೋದು ಒಳ್ಳೇದಲ್ಲ, ಅಕಸ್ಮಾತ್ ಲೇಟ್ ಆಗೋದ್ರೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಹೋಗಿದ್ದೆ. ಅಲ್ಲಿ ತಿನ್ಸೋ ಅಂತ ಟೈಮ್ ಸಿಕ್ಕಲಿಲ್ಲ, ವಾಪಸ್ ತೊಗೊಂಬಂದಿದ್ದೀನಿ. ಇವಾಗ ಬಿಸಿ ಮಾಡಿಬಿಟ್ಟು ನನ್ನ ತಂಗಿ ಕೊಡ್ತೀನಿ, ಅವಳು ಅವಳು ತಿನ್ನಿಸ್ತಾಳೆ. ಅವಳಿಗೆ ಬಜ್ಜಿ ಬೇಕಂತೆ, ಈರುಳ್ಳಿ ಬಜ್ಜಿ ಮಾಡ್ತೀನಿ, ಈರುಳ್ಳಿ ಪಕೋಡ ಟೈಪ್ ಬರುತ್ತಲ್ಲ ಹಂಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ದೆ. ನೋಡಿ ಅಲ್ಲಿ ಇಲ್ಲಿ ಸಾಹೇಬ್ರು ಬಂದರು, ಮೂತಿಗೆಲ್ಲ ಮೆತ್ಕೊಂಡಿಲ್ಲೆಲ್ಲ ನೋಡಿ ಒರ್ಸಿದ್ಲು ನನ್ನ ತಂಗಿ. ಹಂಗೂ ಇನ್ನೊಂದು ಸ್ವಲ್ಪ ಇದೆ, ಮೆತ್ಕೊಂಡು ಕೂತವನೆ ನೋಡಿ ನನ್ನ ಹೆಂಗಿದೆ ಲುಕ್ಕು ಅಂತ ಹೇಳ್ಬಿಟ್ಟು. ಕೂದಲು ಇಷ್ಟುದ್ದ ಇರೋದಕ್ಕೆ ಏನೋ ಒಂಥರ ಅನಿಸುತ್ತೆ ನನಗೆ. ಎಲ್ಲ ನನ್ನ ನೋಟಿಸ್ ಮಾಡ್ತಾರೆ ಈ ಹೇರ್ ಸ್ಟೈಲ್ ಇರೋದ್ರಿಂದ. ಎಲ್ಲರೂ ಒಂಚೂರು ನನ್ನನ್ನು ನೋಡೋದು ಆ ಇದಾಗತ್ತೆ, ಅಟ್ರಾಕ್ಟ್ ಆಗುತ್ತೆ ಅಂತ ಅನಿಸುತ್ತೆ ಈ ಹೇರ್ ಸ್ಟೈಲ್ಗೆ. ಪಾಪಕ್ಕೆ ಬಾಟ್ಲ್ ತಗೊಡ್ಬೇಕಂತ ನೀರು. ಹಾಂ, ಇವಾಗ ಹೋಗ್ಬಿಟ್ಟು ಫಸ್ಟು ಸರಿ ಬಿಸಿ ಮಾಡಿ ಕೊಟ್ಬಿಡ್ತೀನಿ. ಆಲ್ರೆಡಿ ಇವಾಗ ಒಂಬತ್ತು ಗಂಟೆ, ಇನ್ನೇನೇನೋ ಐದಾರು ನಿಮಿಷ ಒಂಬತ್ತು ಗಂಟೆ ಆಗುತ್ತೆ. ಕೊಟ್ಟೆ ಕೊಟ್ಟೆ ಕೊಟ್ಟೆ. ಯಾಕೆ ಬೇಗ ಬೇಡ, ಊಟ ಮಾಡಿಸ್ಬೇಕು.
ಆಮೇಲೆ ಮಾಡ್ಸೋಣ ಇರು, ಅಮ್ಮ ಬರ್ಲಿ, ಕುಡ್ಕೊಬಿಡ್ಲಿ ಬಿಡು.
ಏ ಒಂಬತ್ತು ಗಂಟೆ ಆಯಿತು, ತಗೊಂಡ ಒಳಗಿಡೋದಿನ. ಬೇಡ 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 ಮೇಘ, ಅಲ್ಲಿ ಒಳಗಿಡು ಮೇಘ, ಬೇಡ ಅಂತ ಹೇಳ್ತಾ ಇದ್ದೀನಿ ನಾನು. ಅವನು ಸರಿ ತಿನ್ಸ್ಬೇಕು ಮೇಘ, ಹೊಟ್ಟೆ ತುಂಬಲ್ಲ, ಹಾಲು ಕುಡ್ಕೊಂಡ್ರೆ ಸರಿ ತಿನ್ನಲ್ಲ ಆಮೇಲೆ. ಅಮ್ಮ ನೋಡಿ ಏನು ಪಜಿತಿ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಫಸ್ಟ್ ಸರಿ ಮಾಡಿ ಬಿಸಿ ಮಾಡ್ಕೊಡ್ಬೇಕು. ಅಪ್ಪ ಹೋಗಿ ಅಮ್ಮನೂ ಕೂಡ ಕರ್ಕೊಂಡು ಬಂದರು. ಅಮ್ಮ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಮ್ಮಂಗೆ ಈಗ ಸೀರೆ ಅಂತ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇವಾಗ ಊಟ ತಿಂದ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಪ್ರಸಾದ ಅಲ್ಲಿ ಪುಳಿಯೋಗರೆ ಕೊಟ್ಟಿದ್ರು ಒಂದೊಂದು ಸ್ವಲ್ಪ ಸ್ವಲ್ಪ, ಅದನ್ನು ತಿಂದ್ಬಿಟ್ಟು ಆಮೇಲೆ ಬಂದಿದ್ವಿ. ಇವಾಗ ಮನೇಲಿ ಅನ್ನ ಸಾಂಬಾರು, ಬೇಳೆ ಸಾಂಬಾರು ಮಧ್ಯಾಹ್ನ ಮಾಡಿದರು ಅಮ್ಮ. ಅನ್ನ ಮತ್ತು ಬೇಳೆ ಸಾಂಬಾರು, ನಾನು ಬಜ್ಜಿ ಮಾಡಿದ್ದೆ, ಅದನ್ನೇ ತಿಂದ್ಬಿಟ್ಟು ಆಮೇಲೆ ಮಲ್ಕೊಂಡ್ವಿ. ಸರಿ, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ವಿಡಿಯೋನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಕೂಡ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಖುಷಿಯಾಗಿರಿ, ಖುಷಿನ ಹಂಚಿ. ಬಾಯ್.